ದೊಡ್ಡ ಸಾಧನೆ ಮಾಡಕತ್ತಾರ. ನಮಗೆ ಎರಡು ಕೈ ಇದಾವ, ಎಲ್ಲ ಇದಾವ, ಬಟ್ ಆದ್ರೆ ಇಷ್ಟೊತ್ತಿ ಮಕ್ಕಳಿಗೆ 2 ತಾಸು 3 ತಾಸು ಆಗ್ಯಾವ. ಅವ ಆ ಕಡೆ ಅಂತ ಕುಂತಾವ, ಏನ್ ಮಾಡಕತ್ತದ? ಮನೆ ಪರಿಸ್ಥಿತಿ ಗೊತ್ತಿಲ್ಲಲ್ಲ, ಮನ್ಯಾಗ ಬಡತನ, ತಂದೆ ತಾಯಿಗಳು ಕೂಲಿ ಕೆಲಸ ಮಾಡೋದು, ನಿಮ್ಗೆ ರೊಕ್ಕ ಕೊಡೋದು, ಆಮೇಲೆ ಜೀವನ ಮುಂದೆ ಭಾಳ ದೊಡ್ಡದೈತಿ, ಭಾಳ ಕಷ್ಟಗುಣ ಐತೆ, ಭಾಳ ದೊಡ್ಡದುಗುಣ ಐತಿ. ನೋಡ್ಬೇಕು ಇಂಪಾರ್ಟೆಂಟ್, ಎಂತೆಂಥ ದೊಡ್ಡ ದೊಡ್ಡ ಸಾಧನೆ ಮಾಡಕತ್ತಾರ. ನಮ್ಗೆಲ್ಲ ಇದ್ದುಗುಣ ಏನ್ ಮಾಡ್ತಾ ಇಲ್ಲ, ಹೌದಲ್ಲ? ಎದ್ದು ಓದ್ಬೇಕು, 12 ಗಂಟೆ ತನಕ, 1 ಗಂಟೆ ತನಕ, 4 ಗಂಟೆ ತನಕ ಓದ್ ಬಿಸಾಕ್ಬಿಡಕಂತ ಎಲ್ಲ ಡಗ್ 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 ಅಂತ ಆ ನಮ್ಮನೆ ಸ್ಟಡಿ ಮಾಡ್ಬೇಕಪ್ಪ, ಹೌದಲ್ಲ? ಅದು ಬಿಟ್ಟಿಗೆ ಸ್ಟಡಿ ಮಕ್ಕಳು 4 ತಾಸು ಆಗಿರುತ್ತೆ ಕೆಲವೊಬ್ಬರಿಗೆ. ಇರ್ಲಿ, ನಮಗ ಅರ್ಜುನ ಪ್ರಶಸ್ತಿ ಬಲ್ಲ, ಇದರ ನಿಮ್ಗ ಯೂಸ್ ಆಗ್ಯದ ಅಂತ ಅನ್ಕೊಂಡಿನಿ. ನೀವು ಅಷ್ಟೇ ನೆಗ್ಲಿಜೆನ್ಸಿ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬಹಳ ಕಷ್ಟಮಯವಾದ ಜೀವನಗಳು ಬರ್ತಾವ ಮುಂದ. ಮುಂದ ನಿಮ್ಗ ಹೆಂಗ್ ಬರ್ತದ ಅಂದ್ರೆ ನಾ ವಯಸ್ಸಾದಂಗೆಲ್ಲ ಆದಂಗೆಲ್ಲ ಎಲ್ಲ ರೋಗ ರುಜಿನಗಳಾಗಿರ್ಬೋದು, ಮನೆ ಸಮಸ್ಯೆಗಳಾಗಿರ್ಬೋದು, ಎಲ್ಲ ಮುಂದೆ ಆದ್ರೆ ನಿಭಾಯಿಸ್ಬೇಕಂದ್ರೆ ಈ ನೀವು ಸ್ಟಡಿಯನ್ನ ಮಾಡ್ಬೇಕು, ಇಲ್ಲ ಯಾವ್ದನ್ನ ಚೆನ್ನಾಗಿರೋಂಥ ಬಿಸ್ನೆಸ್ ಅನ್ನ ಮಾಡ್ಬೇಕಾಗ್ತದ. ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೇರಿ, ಓದ್ಕೇರಿ, ಕಂಪ್ಯೂಟರ್ಗೂ ಕಲೀರಿ, ಕಂಪ್ಯೂಟರ್ ಇಂಪಾರ್ಟೆಂಟ್ ಐತೆ. ಕಂಪ್ಯೂಟರ್ ಟೈಪಿಂಗ್ ಆಗಲಿ ಎಲ್ಲ ಪ್ರತಿಯೊಂದು ಗುಣ ಕಲ್ತು ರೆಡಿ ಇಟ್ಕರಿ. ಏನಣ್ಣ ಬೈ ಚಾನ್ಸ್ ಮುಂದ ಉಪಜೀವನಕ್ಕೆ ಬರ್ತದ. ಯಾಕಂದ್ರೆ ಮುಂದೆ ನಮಗ ನೋಡಂಗಿಲ್ಲ ಯಾರು, ಅದು ಗೊತ್ತಿರಲಿ ಇಂಪಾರ್ಟೆಂಟು. ಸರಿಯಾಗಿ ಗಮನಿಸ್ಬೇಕು. ಮನೆ ಸಮಸ್ಯೆ, ಮನ್ಯಾಗ ಎಲ್ಲ ಏನಪ್ಪಾ ಅಂದ್ರೆ ಬಹಳ ಕಷ್ಟ ಕಾರ್ಪಣ್ಯಗಳಿದಾವ. ನಾವು ಇಷ್ಟೊತ್ತಿಗೆ ಮಕ್ಕಳದ್ದು ಅದು ಒಳ್ಳೇದಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತೀನಿ. ನೆಕ್ಸ್ಟ್ ನಮ್ಮ ನಿಮ್ಮ ಭೇಟಿ ನಾಳೆ ನಾಡ್ದ ಟೈಮ್ ಸಿಕ್ಕರಿಗಿನ ತರಗತಿ ಮಾಡೋಣ ಅಂತ. ತುಂಬಾ ಧನ್ಯವಾದಗಳು. Good night. ಬೇರೆ ಬೇರೆ ಉಳಿತಾವ, ನೆಕ್ಸ್ಟ್ ಪಾರ್ಟ್ ಬರ್ತದ. ಬಟ್ ಏನಂದ್ರೆ ಗೊತ್ತಿರ್ಬೇಕಂತ ನಿಮ್ಗೆ ರಿವಿಷನ್ ಅಂತ ಮನಸ್ಸು ಗಟ್ಟಿ ಇರ್ಬೇಕ್ರಿ. ಯಾಕಂದ್ರೆ ಇಚ್ಛಾಶಕ್ತಿ ಇರ್ಬೇಕಂತ. ಅಂದ್ರೆ ಓದೋವಂತ ಛಲ ಹೆಂಗಿರ್ಬೇಕಂದ್ರೆ, ಈಗ ಎಕ್ಸಾಮ್ ಇನ್ನೊಂದು 10 ದಿನ ಇದಾವ ಅಂತ ಕರೆ, ಇನ್ನ ಫುಲ್ ಇನ್ನ ಆ ಫುಲ್ ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗ್ಬೇಕಾ. ಇಲ್ಲ ನೆಕ್ಸ್ಟ್ ನೋಡ್ಬಿಡಮು, ಈಗ ಬೇಡ, ಮುಂದಿನ ಸಲ ಟ್ರೈ ಮಾಡಮ್, ಹೆಂಗನ್ ಮಾಡಿ ಅಂತ ಪ್ಲಾನ್ ಮಾಡಬಾರ್ದು. ಹೀಗೆ ಅದು ನಿಮ್ಗೆ ಗೊತ್ತಿಲ್ಲ, ಅದು ಕೂಡ ಪ್ಲಾನ್ ಮಾಡ್ತಿರ್ತಾರ. ಅದು ಟೈಮ್ ಸಿಗ್ಲಿಲ್ಲ, ಇನ್ನೊಂದು 3 ತಿಂಗಳು ಸಿಗ್ಬೇಕಾಗಿತ್ತು, ಆಗ ಟೈಮ್ ಬಹಳಷ್ಟು ಸಿಕ್ಕದ. ಇನ್ನ ಟೈಮ್ ಕೂಡ ಐತಿ, 10 ಡೇಸ್ ಐತೆ. ಆಮೇಲೆ ಇನ್ನ ಕಾನ್ಸ್ಟೇಬಲ್ ಎಕ್ಸಾಮ್ ಐತೆ, ಬೇರೆ ಬೇರೆ ಎಕ್ಸಾಮ್ ಬರ್ತಾವ. ಓದ್ರೆ ಹೌದಲ್ಲ, ಕರೆಕ್ಟಾಗಿ ನೋಡ್ಕೇರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಇನ್ನೊಂದು 5-10 ನಿಮಿಷ ಬೇಗ ಕ್ಲಾಸ್ ಮುಗಿಸಮಂತ, ಬಟ್ ಕರೆಕ್ಟಾಗಿ ಕೇಳ್ರಿ. ಮತ್ತೆ ಇನ್ನ ನೀವು ಚೆಕ್ ಮಾಡ್ಕೇರಿ, ನೀವು ಇನ್ನ ಅಪ್ಡೇಟ್ ಆಗ್ಬೇಕು. ಇನ್ನ ಏನಂತ ಕೊಟ್ರೆ ವೆಬ್ಸೈಟ್ನ ಚೆಕ್ ಮಾಡ್ಕೇರಿ, ಓದ್ ಸ್ಟಡಿ ಮಾಡ್ರಿ, ಹುಮ್ಮಸ್ಸು ಕ್ರಿಯೇಟ್ ಆಗಲಿ ಅದು.